ಗಣ್ಯ ವ್ಯಕ್ತಿಗಳಾಗಿ ಬಂದಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಅನಂತ ಅನಂತ ಧನ್ಯವಾದಗಳು. ಕೆಲವರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಸೊ ದೊಡ್ಡ ರಂಗಗೌಡರಿಗೆ thank you so much sir, ಧನ್ಯವಾದಗಳು. ಹಾಗೆ ಪ್ರವೀಣ್ ಶೆಟ್ಟರ್ ಸರ್ ಅವ್ರಿಗೂ ಕೂಡ thank you so much sir, ಧನ್ಯವಾದಗಳು. ಹಾಗೆ ರಿಜ್ವಾನ್ ಬಾಪಣ್ಣಾಡು ಅವರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಜೊತೆಗೆ ಮಧುಸೂದನ್ ಟೋಕ್ಲಾ ಅವರು ಕೂಡ thank you so much sir. ಹಾಗೆ ನಾಗೇಂದ್ರ ಸರ್, ನನಗೆ ಮಾತಾಡೋಕೆ ಅಷ್ಟೊಂದು ಬರಲ್ಲ, ಬೇಕಂತ ಸರ್ ಹೇಳ್ದಂಗೆ ಒಂದೆರಡು ಲೈನ್ ಹಾಡು ಹಾಡ್ಬೋದು ಅಷ್ಟೇ. ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮನೇಲಿ ಕೂತ್ಕೊಂಡಿದ್ದೆ. ಸೊ ನನಗೆ ನಮ್ಮ ರೈಟರ್ ಸರ್ ಕಾಲ್ ಮಾಡ್ತಾರೆ ಒಂದಿನ, ಸರ್ ಒಂದು ಕತೆ ಹೇಳ್ತೀನಿ ಕೇಳಿ ಅಂತ. ಸರ್ ನಮಗೆ ಅಭ್ಯಾಸ ಏನದು, ಅವ್ರು ಕತೆ ಹೇಳ್ತಾ ಇರ್ತಾರೆ, ನಾನು ಕೇಳ್ತಾನೆ ಇರ್ತೀನಿ. ತುಂಬ ದಿನಕ್ಕೆ ಒಂದೊಂದು ಕತೆ ಹೇಳ್ತಾರೆ. ಯಾಕೋ ಸರಿ ಸರ್ ಚೆನ್ನಾಗಿದೆಯಲ್ಲ, ಒಂದು ಆರ್ಟ್ ಸಿನಿಮಾ ಥರ ಇದೆ ಅಂತ ಹೇಳಿದೆ. ಹ್ಞೂ ಸರ್, ಲೋ ಬಜೆಟಲ್ಲಿ ಮಾಡ್ಬೋದು ಅಂತ. ಸರಿ ಓಕೆ, ನನ್ನ ಫ್ರೆಂಡಿಗೆ ನಾನು ಮಾತಾಡ್ತೀನಿ ಅಂತೇಳಿ ನಿರ್ಮಾಪಕರಾದ ವೆಂಕಟೇಶ್ ಅವ್ರಿಗೆ ಮಾತಾಡಿದೆ. ಅವ್ರಿಗೂ ಸರಿ, ನನಗೂ ಆಸೆ ಇದೆ ನಿರ್ಮಾಪನ ಆಗಬೇಕು ಅಂತೇಳಿ ಅಂತ ಹೇಳಿ ಕಂಟಿನ್ಯೂ ಆದಂತಹ ಒಂದು ಸಿನಿಮಾ ಇದು. ಕತೆ ನಾನು ಹೇಳಕ್ಕೆ ಹೋಗ್ಬಿಟ್ರೆ ಆ ಕತೆನೇ ಇಡೀ ಪೂರ್ತಿ ಸಿನಿಮಾದಲ್ಲಿ ನಾನು ರಿವೀಲ್ ಮಾಡ್ದಂಗೆ ಆಗುತ್ತೆ. ನೀವೇನಾದರೂ ಕೇಳಿದ್ರೆ ನಾನು ಅದಕ್ಕೆ ಹೇಳ್ಬೋದು ಉತ್ತರ, ನನಗಾಗಿ ಮಾತಾಡೋಕೆ ಬರ್ತಾ ಇಲ್ಲ
ಅಲ್ಲ, ಅದೇನು Kannada madyama ಅನ್ನೋದನ್ನ ಒಂದ್ ಲೈನ್ ಹೇಳಿ ಹಾಡೇ ಹೇಳ್ಬಿಡಿ.
<laughs>
ಡೈರೆಕ್ಟ್ರೆ, Kannada madyama ಅನ್ನೋದನ್ನ ಒಂದ್ ಲೈನಲ್ಲಿ ಹೇಳಿ, ಏನ್ ಅನ್ಕೊಂಡಿದೀರಿ, ಏನ್ ಹೇಳಕ್ ಹೊರಟಿದ್ದೀರಿ ಅಂತ.
ಸರ್.
ಉಮೇಶ್ ಭಟ್ ಅವರು ಪುಸ್ತಕ ಕೊಡ್ತೀನಿ ಅಂತ ಹೇಳಿದ್ರು, ಸಾಹೇಬರು ಒಂದಷ್ಟು ವಿಷಯಗಳನ್ನ ಹೇಳಿದ್ರು, ಅದು ಅಳವಡಿಕೆ ಆಗತ್ತಾ ಅಥವಾ ನಿಮ್ದೇ ಬೇರೆ ಇದೆಯಾ?
ಹೌದು ಸರ್. ಇಲ್ಲ ಸರ್, ಬೇರೆನೇ ಇದೆ ಸರ್. ಸರ್ ದೊಡ್ಡರಂಗೇಗೌಡರು ಒಂದು ಮಾತು ಹೇಳಿದ್ರು, ಪ್ರೈವೇಟ್ ಸ್ಕೂಲ್ಗಳೇ ಜಾಸ್ತಿ ಬರ್ತಾ ಇದೆ ಅಂತ. ಆ ಒಂದು ಕಾನ್ಸೆಪ್ಟ್ ಕೂಡ ಇದರಲ್ಲಿದೆ. ನಿಜ ಹೇಳಬೇಕು ಅಂದರೆ ಒಬ್ಬ ಹುಡುಗ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋದು ಕನಸಿರುತ್ತೆ ತುಂಬ ಜನಕ್ಕೆ, ಈ ಥರ ಆಗಬೇಕು ಅಂತ. ಒಬ್ಬ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಹುಡುಗ ಆ ದೊಡ್ಡ ವ್ಯಕ್ತಿ ಆಗಬೇಕು ಅಂದರೆ ಈ ಸ್ಕೂಲ್ ಬಸ್ಸಲ್ಲಿ ಹೋಗಿ ದೊಡ್ಡವನಾಗಿರ್ಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಬದುಕ್ತಾ ಇರ್ತಾನೆ. ಸೊ ಅದಲ್ಲ ಅನ್ನೋದನ್ನ ಈ ಕಾನ್ಸೆಪ್ಟಲ್ಲಿ ತೋರಿಸ್ತಿರ್ತೀವಿ. ಜೊತೆಗೆ ಕನ್ನಡ ಮಾಧ್ಯಮ ಶಾಲೆನ ಉಳಿಸ್ಕೊಳ್ಳೋಸ್ಕೋರ ಒಂದ್ ಕಡೆಯಿಂದ ಹೋರಾಟ ನಡೀತಾ ಇರುತ್ತೆ, ಒಬ್ಬ ಹೋರಾಟದ ಜೊತೆ ಕಡೆಯಿಂದ.
ಅದು ಗೌರ್ಮೆಂಟ್ ಸ್ಕೂಲು ಆ ಒಂದು ಇದಕ್ಕೆ ಹೋಗುತ್ತಾ ಅಥವಾ ಹೇಗೆ?
ಹೌದು ಸರ್, ಒಂದು ಸರ್ಕಾರಿ ಶಾಲೆ ಏನಿರುತ್ತೋ ಆ ಸರ್ಕಾರಿ ಶಾಲೆನ ಉಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕತೆ ಹೆಂಡಾಗುತ್ತೆ ಸರ್.
ಸೈನಿಕ ಇದ್ದಿದ್ದು ಹೇಳಿದ್ರೆ
ಹ್ಞೂ ಸರ್, ಅದನ್ನು ಹೇಳಿದ್ರೆ ಪೂರ್ತಿ ಕತೆ ರಿವೀಲ್ ಆಗುತ್ತೆ ಸರ್. ನಿಮ್ಮ ಹತ್ರ ಮಾತಾಡೋಕೆ ಮೊದಲೇ ಭಯ, ನಿಮ್ಮ ಹಿಂದ್ಗಡೆ ಕೂತ್ಕೊಂಡಿದ್ದೆ ನಾನು ಫಸ್ಟು ಕ್ಯಾಮರಾ ಹಿಡ್ಕೊಂಡಲ್ಲಿ ಕೂತ್ಕೋತಾ ಇದ್ದೆ. ನೀವು ಕೇಳೋ ಪ್ರಶ್ನೆಗೆ ನನಗೇ ಭಯ ತರಿಸ್ತಾ ಇತ್ತು.
ಜನಕ್ಕೆ ಗೊತ್ತಾಗ್ಬೇಕಾದ್ರೆ ಒಂದಷ್ಟು ವಿಷಯ ಅವ್ರಿಗೆ ಈ ಸಿನಿಮಾ ನೋಡ್ಬೇಕಾದ್ರೆ ಕನ್ನಡ ಮಾಧ್ಯಮದ ಪದ ಬಳಕೆ ಬಳಸ್ಕೊಳ್ಳೋದ್ರಲ್ಲೇ ಬಹಳ ಜವಾಬ್ದಾರಿ ಇದೆ, ಕನ್ನಡ ಪದ ಬಳಸೋದ್ರಲ್ಲೇ ಬಹಳ ಜವಾಬ್ದಾರಿ ಇದೆ.
ಹೌದು ಸರ್, ಹೌದು ಸರ್,
ನೀವು ಹೇಗೆ ನಿಭಾಯಿಸ್ತೀರಿ ಅಂತ ಮೊದಲನೇ ಸಿನಿಮಾ ಪ್ರವೀಣ್ ಶೆಟ್ಟಿ ಇದ್ದಾರೆ, ಇವರು ದೊಡ್ಡರಂಗೇಗೌಡ, ಯಾಕಂದ್ರೆ ಬಳಕೆ ಜೊತೆಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕು.
ಹೌದು ಹೌದು ಸರ್.
ಸೊ ಆ ಥರದ್ರಲ್ಲಿ ಏನು
ಸರ್, ಅದು ನಾನು ಹೇಳೋದಿಲ್ಲ ಸರ್.
ದೇಶಾಭಿಮಾನ ಇರುತ್ತಾ? ಆ ಥರದ್ರಲ್ಲಿ ಏನಾದ್ರು ಟ್ರ್ಯಾಕ್ ಹೋಗುತ್ತಾ?
ಇದೆ ಸರ್. ಆ್ಯಕ್ಚುಲಿ ಅವನಿಗೆ ಆ ಹೋರಾಟಗಾರನಿಗೆ ದೇಶವನ್ನು ಕಾಯಬೇಕು ಅಂತ ಇರುತ್ತೆ. ಅದೇ ಹೇಳೋದಿಲ್ಲ ಸರ್, ಅದೇ ಇರೋದು ಸರ್ ಪೂರ್ಣ ಕತೆ. ನೀವು ಬಾಯಿ ಬಿಡಿಸ್ತಾ ಇದ್ದೀರಾ
ಹಾಡುಗಳು ಎಷ್ಟಿದೆ, ಯಾವ ಥರದ್ದು?
ಸರ್. ಆ್ಯಕ್ಚುಲಿ ಎರಡೇ ಹಾಡಿರೋದು ಸರ್. ಆ್ಯಕ್ಚುಲಿ ಒಂದು ಕನ್ನಡದ ಹೋರಾಟದ ಪರವಾಗಿದೆ, ಒಂದು ಅಮ್ಮ ಮಗನ, ತಾಯಿ ಮತ್ತು ಮಗನ ಸೆಂಟಿಮೆಂಟಲ್ಲಿ. ಸೊ ಬ್ಯಾಕ್ಡ್ರಾಪಲ್ಲಿ ಓಡುವಂಥ ಸಾಂಗ್ಸೇ, ಎರಡೇ ಎರಡು ಸಾಂಗ್ಸ್ ಇದೆ, ಥೀಮ್ ಸಾಂಗ್ಸ್.
ಡೈರೆಕ್ಟ್ರೆ, ಹಿಂದೆ ಕನ್ನಡ ಮಾಧ್ಯಮದ ಬಗ್ಗೆ ಒಂದು ಸಿನಿಮಾ ಬಂದಿತ್ತು.
ಹೌದು ಸರ್.
ಅದು ಸರ್ಕಾರಿ ಶಾಲೆ ಓದಿಸುವಂಥದ್ದು, ಪ್ರಾರ್ಥನಾ ಅಂತ.
ಓಕೆ.
ಅದು ಅನಂತ್ ನಾಗು ಮೇನ್ ಲೀಡ್ ಆಗಿ ಮಾಡಿದ್ರು.
ಓಕೆ.
ಸೊ ಅದು ಕೂಡ ಇದೇ ಸಬ್ಜೆಕ್ಟೇ. ಅದರ ಹೊರತಾಗಿ ಇಲ್ಲಿ ಏನಿರುತ್ತೆ ಅಂತ?
ಇಲ್ಲ ಸರ್, ಇದೆ ಸರ್. ನಿಮಗೆ ಅದೊಂದು ಎಲಿಮೆಂಟ್ಸ್ ಮಾತ್ರ ಸಿಗುತ್ತೆ ಒಂದು ಕಡೆಯಿಂದ. ಅಂದರೆ ಇದೊಂದಿಷ್ಟು ಜನಗಳಿಗೆ ಗೊತ್ತಿಲ್ಲದಂಥ ಒಂದಿಷ್ಟು ಎಲಿಮೆಂಟ್ಸ್ ಇದರಲ್ಲಿದೆ. ಅಂದರೆ ಹಿಂದಿನ ಕಾಲಘಟ್ಟದಲ್ಲಿ ಹೆಂಗೆ ನಡೀತಾ ಇತ್ತು, ಸರ್ಕಾರಿ ಶಾಲೆಗಳು ಎಲ್ಲಿ ಬರ್ತಾ ಇದ್ವು, ಯಾರ ಜಾಗದಲ್ಲಿದ್ದವು ಅಂತ ಕೂಡ ಅದರಲ್ಲಿ ಇರುತ್ತೆ ಸರ್.
ಅದು ಆ ಕಾಲಘಟ್ಟದ ಸಿನಿಮಾ, ನೀವು ನೋಡಿ ಒಂದ್ಸರಿ.
ಸೊ ಖಂಡಿತ ಸರ್, ಡೆಫಿನೆಟ್ಲಿ, ಶೋ, ಡೆಫಿನೆಟ್ಲಿ ಸರ್, ಖಂಡಿತ, sure sure, definitely, thank you sir.
ನೋಡಿ, ಮಾಡ್ಕೋಬೋದು, ರೊಟೀನ್ ಆಗ್ಬಾರ್ದು ಅಂತ. ಪ್ರಸ್ತುತ ಸಮಸ್ಯೆಗಳು ಏನಾದ್ರು ಇದಾಗತ್ತಾ ಈಗ ಪ್ರೆಸೆಂಟ್ ಇರುವಂಥ ಸಮಸ್ಯೆ?
ಇದೆ ಸರ್, ಖಂಡಿತವಾಗ್ಲೂ ಇದೆ ಸರ್, ಒಂದಿಷ್ಟು ಎಲಿಮೆಂಟ್ಸ್ಗಳಿದೆ
ಎಲ್ಲಿ ಶೂಟಿಂಗು, ಯಾವಾಗ ಹೋಗುತ್ತೆ?
ಸರ್. ಇನ್ನೊಂದು ವಾರ ಬಿಟ್ಟು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್, 6ನೇ ತಾರೀಕು ಸರ್. ಎಲ್ಲ ಬೆಂಗಳೂರು ಕಡೆ ಸರ್, ಆ್ಯಕ್ಚುಲಿ ಮಾಲೂರು, ಕೋಲಾರ.
ಮಿಲಿಟ್ರಿ ಏನೋ ತೋರಿಸಿದ್ರಲ್ಲ, ಸ್ಕೂಲು ಮಿಲಿಟ್ರಿ.
ಹಾಂ ಸರ್, ನಾನು ಯೋಧನಾಗಿರ್ತೀನಿ, ದೇಶ ಕಾಯಬೇಕು ಅಂತೇಳಿ. ಹೌದು, ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಆ ಪಾತ್ರದ ಬಗ್ಗೆ ಹೇಳಿದ್ರೇ ಪೂರ್ತಿ ಕತೆ ನಿಮ್ಗೆ ಗೊತ್ತಾಗುತ್ತೆ ಅಂತೇಳಿ <laughs> ದಯವಿಟ್ಟು ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್. Okay sir.
ಯೋಧ ಅಂತ ಹೇಳಿಲ್ಲ ಈಗ.
ಆ ಹೀರೋ ಅಂತಲ್ಲ ಸರ್, ಹೀರೋ ಆ್ಯಕ್ಚುಲಿ ಚಿನ್ಮಯ್ ಅಂತ ಹೇಳಿ. ಸೊ ಈ ಕಥೆದ ಮುಖ್ಯ ಪಾತ್ರ. ಸೊ ಇಲ್ಲ ಸರ್, ಈ ಏನು ಸರ್ ಮದುವೆ ಅದು ಹಂಗೆ ಹಂಗೆ ಇಲ್ಲ sir.
ಹೀರೋ ಅಪ್ಪನ? ಬಾಯ್ ಬಿಡ್ಸೋಣ ಅಂತ.
Okay, thank you sir.